ನಮ್ಮ ಮನಸ್ಸು ಬದಲಾಗುತ್ತೆ, ಬದುಕಿನ ಕುರಿತ ನಮ್ಮ ದೃಷ್ಟಿಕೋನಗಳು ಬದಲಾಗುತ್ತೆ, ನಮ್ಮ ಆದ್ಯತೆಗಳು ಬದಲಾಗುತ್ತೆ, ಪ್ರಿಯಾರಿಟೀಸ್ ಬದಲಾಗುತ್ತೆ, ನಮ್ಮ ಇಷ್ಟಗಳು ಬದಲಾಗುತ್ತೆ, ನಮ್ಮ ದ್ವೇಷಗಳು ಬದಲಾಗುತ್ತೆ. ಅಮ್ಮ ಅಪ್ಪಂಗೆ ವಯಸ್ಸಾಗತ್ತೆ, ನಮಗೆ ವಯಸ್ಸಾಗತ್ತೆ, ಮಕ್ಕಳು ಬೆಳೀತಾರೆ. ಅಪ್ಪ ಎಷ್ಟೊಂದಿದೆ ಅಲ್ಲ, ಎಲ್ಲವೂ ಬದಲಾಗುತ್ತೆ. ಅಂದರೆ ಇವೆಲ್ಲವೂ ಬದಲಾಗ್ತಿದೆ, ನಾವ್ಯಾಕೆ ಬದಲಾಗಬಾರ್ದು? ನನ್ನ ಫ್ರೆಂಡು ತುಂಬ ಟ್ರೆಡಿಷ್ನಲ್ ಆಗಿದ್ಲು, ಸಿಕ್ಕಾಪಟ್ಟೆ ಟ್ರೆಡಿಷ್ನಲ್. ಅಂದರೆ ಒಂದು ಜೀನ್ಸ್ ಕೂಡ ಹಾಕ್ತಾ ಇರಲಿಲ್ಲ ಸ್ಕೂಲ್ಸ್ ಕಾಲೇಜ್ ಟೈಮಲ್ಲಿ. ಯಾವ ಲೆವೆಲ್ಗೆ ಅಂದರೆ ತುಂಬ ಟ್ರೆಡಿಷ್ನಲ್, ಅವಳ ಭಾಷೆ ಅವಳು ಎಲ್ಲ ಕೂಡ. ಡಿಗ್ರಿ ಕಂಪ್ಲೀಟ್ ಮಾಡಿ ಅವಳು ಮಾಸ್ಟರ್ ಡಿಗ್ರಿಗೆ ಹೋದಾಗ, ಜರ್ನಲಿಸಮ್ ಇದಕ್ಕೆ ತೊಗೊಂಡು ಹೋದಾಗ ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಸೇರಿಕೊಂಡ್ಲು. ಅಲ್ಲಿ ಓದಕ್ಕೆ ಹೋದ್ಲು. ಆ ಮಾಸ್ಟರ್ ಡಿಗ್ರಿ ಮುಗಿಯೋಷ್ಟರಲ್ಲಿ ಅವಳ ಡ್ರೆಸ್ಸು, ಅವಳ ಲ್ಯಾಂಗ್ವೇಜ್ ಎಲ್ಲ ಚೇಂಜ್ ಆಗಿಬಿಟ್ಟಿತ್ತು. ನನಗೆ ಅವಳು ಸಿಕ್ಕಾಗ ಆಮೇಲೆ ಅವಳ ಫೋಟೋ, ಅವಳ ಏನು ಸೆಲ್ಫಿ ಎಲ್ಲ ಚೇಂಜ್ ಇತ್ತು. ನಾನು ಯಪ್ಪ ಇಷ್ಟೊಂದು ಹೆಂಗೆ ಚೇಂಜ್ ಆದ್ಲಿ ಇವಳು. ನಮಸ್ತೆ. ಮಹಾಬಲ ಸೀತಾಳಭಾವಿ ಅವರ ಪುಸ್ತಕ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ 66 ಪ್ರಾಕ್ಟಿಕಲ್ ಥಿಯರಿಗಳು. ನಮ್ಮ ಮುಂದಿನ ಚಾಪ್ಟರ್ಗೆ ಹೋಗೋಣ. ಆ್ಯಂಡ್ ಚಾಪ್ಟರ್ಗೆ ಹೋಗೋಕ್ಕೆ ಮುಂಚೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಬೇರೆಯವರು ಮಾಡಿಲ್ಲ ಅಂದರೆ ಮಾಡಿಸಿ. ಓಕೆ, ಚಾಪ್ಟರ್ನ ಹೆಸರು ನಾವು ಬದಲಾಗುವುದರಲ್ಲಿ ಏನೂ ತಪ್ಪಿಲ್ಲ. ನೀನು ತುಂಬ ಬದಲಾಗಿದ್ಯಾ ಅಂದರೆ ಕೊರಗಬೇಕಾಗಿಲ್ಲ. ಎಷ್ಟು ಚೆನ್ನಾಗಿದೆ ಅಲ್ಲ? ಯಾರಾದರೂ ಬಂದ್ಬಿಟ್ಟು ನೀನು ತುಂಬ ಚೇಂಜ್ ಆಗಿಬಿಟ್ಟಿದ್ಯಾ ಅಂದರೆ ಕೊರಗಬೇಡಿ, ಬದಲಾಗೋದೇನು ತಪ್ಪಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ಇದನ್ನು ಹೇಳ್ತಿದ್ದಾರೆ, ಹೇಗೆ ಇದು ನಾವು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಬೇಕು ಅಂತ ನೋಡೋಣ. ಅಂದರೆ ತುಂಬ ಜನ ಕೆಲವ್ರು ಹೇಳ್ತಾ ಇರ್ತಾರೆ, ನಾವು ಕೇಳಿಸ್ಕೊಂಡಿರ್ತೀವಿ, ನೀವು ಮಾತ್ರ ಈ ಥರ ಬೇರೆಯವ್ರಿಗೆ ಹೇಳಕ್ಕೆ ಹೋಗಬೇಡಿ. ಯಾರಿದನ್ನು ನೋಡ್ತಾ ಇದ್ದೀರಾ ದಯವಿಟ್ಟು ನೀವು ಈ ತಪ್ಪು ಮಾಡಬೇಡಿ. ನೀವು ಬೇರೆಯವ್ರಿಗೆ ನೀನು ಚೇಂಜ್ ಆಗಿಬಿಟ್ಟಿದ್ಯಾ ಅಂತ ಹೇಳಕ್ಕೆ ಹೋಗಬೇಡಿ. ಅವ್ರು ಏನೇ ಚೇಂಜ್ ಆದ್ರೂ ಆ ಚೇಂಜ್ನ ನೀವು ಅಕ್ಸೆಪ್ಟ್ ಮಾಡಿ, ಆಯಿತಾ? ಆ್ಯಂಡ್ ಬದಲಾವಣೆ ಜಗದ ನಿಯಮ ಅಂತ ನಿಮಗೆ ಗೊತ್ತಿರಲಿ. ಹಾಗೆ ನಿಮಗೆ ಯಾರಾದರೂ ಕೇಳಿದ್ರು ಕೂಡ ನೀವು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಸೇಮ್ ಫಾರ್ಮುಲಾ ನಿಮ್ಗೆ ಗೊತ್ತಿರಲಿ. ನೀವು ಮುಂಚಿನಂತಿಲ್ಲ, ತುಂಬ ಬದಲಾಗ್ಬಿಟ್ಟಿದ್ಯಾ ಅಂತ ಹೇಳೋದನ್ನು ನಾವು ನೋಡಿರ್ತೀವಿ. ಅಪರೂಪಕ್ಕೆ ಏನು ಒಟ್ಟಿನಲ್ಲಿ ನಮ್ಗೆ ಹೇಗೆ ಅಂದರೆ, ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಸಿಕ್ಕಾಗ ಲೈಕ್ ನೀನು ತುಂಬ ಚೇಂಜ್ ಆಗಿಬಿಟ್ಟಿದ್ಯಾ ಅಂತ, ಅವಾಗ ನಾವೇನು ಮಾಡ್ತೀವಿ, ಏ ಹಾಗೇನಿಲ್ಲ, ನೀನು ಯಾಕೆ ಹಂಗೆ ಅಂದ್ಕೊಂಡಿದ್ಯಾ, ಏನು ನಿಂಗೆ ಅಪರೂಪಕ್ಕೆ ಸಿಕ್ಕಿದ್ದೀನಲ್ಲ ಅದಕ್ಕೆ ಹಂಗೆ ಅನ್ನಿಸ್ತಾ ಇದ್ದೀನಿ, ಹಾಗೆ ಹೀಗೆ ಅಂತ ಏನೇನೋ ಹೇಳಕ್ಕೆ ಹೋಗ್ತೀವಿ. ಬಟ್ ಹೌದು ಬದಲಾಗಿದ್ದೀನಿ ಅಂತ ಅಂದ್ಬಿಡಿ.
ಓಕೆ, ನೀನು ಬದಲಾಗಿದ್ಯಾ ಅಂದರೆ ಹ್ಞೂ ಹೌದು ಬದಲಾಗಿದ್ದೀನಿ, ಕಾಲ ಬದಲಾಗಿದೆ ಅಲ್ವಾ, ಅದಕ್ಕೆ ನಾನು ಬದಲಾಗಿದ್ದೀನಿ ಅಂತ ಧೈರ್ಯವಾಗಿ ಹೇಳ್ಕೊಳ್ಳೋ ಅಂತ ಧೈರ್ಯ ನಿಮಗೆ ಬರಲಿ. ಯಾಕೆ ಆ ಧೈರ್ಯ ಮಾಡಲ್ಲ? ಬದಲಾವಣೆ ಜಗದ ನಿಯಮ, ಇದು ವೇದಾಂತದಲ್ಲೂ ಕೂಡ ಹೇಳ್ತಾರೆ. ಹಾಗಿದ್ರೆ ಮನುಷ್ಯ ಬದಲಾಗೋದ್ರಲ್ಲಿ ತಪ್ಪೇನಿದೆ? ಖಂಡಿತ ತಪ್ಪಿಲ್ಲ. ಕಾಲ ಬದಲಾದಂತೆ ಜಗತ್ತಲ್ಲಿ ಎಲ್ಲವೂ ಬದಲಾಗತ್ತೆ. ನದಿಯಲ್ಲಿ ಹೊಸ ನೀರು ಬರುತ್ತದೆ, ಸಮುದ್ರದಲ್ಲೂ ಹಳೆಯ ನೀರು ಆವಿಯಾಗಿ ಹೊಸ ನೀರು ತುಂಬಿಕೊಳ್ಳುತ್ತದೆ. ಸೂರ್ಯ ಪ್ರತಿದಿನ ಹೊಸತಾಗಿ ಹುಟ್ಟುತ್ತಾನೆ, ಭೂಮಿ ತನ್ನ ಹಳೆಯ ಭಂಗಿ ಬದಲಾಯಿಸಿ ತಿರುಗುತ್ತದೆ, ಋತು ಬದಲಾಗತ್ತೆ, ಪ್ರಕೃತಿ ಬದಲಾಗತ್ತೆ. ನಮ್ಮ ದೇಹದ ಜೀವಕೋಶಗಳು ಕ್ಷಣ ಕ್ಷಣಕ್ಕೂ ಸಾಯುತ್ತಾ ಹೊಸತು ಹುಟ್ಟುತ್ತಾ ಒಂದೊಂದು ದಿನ ಕಳೆದಾಗ್ಲೂ ಕೂಡ ನಾವು ಸಂಪೂರ್ಣ ಹೊಸತೇ ಆದ ದೇಹವನ್ನು ಧರಿಸ್ತಾನೇ ಇರ್ತೀವಿ. ಸರ್ಕಾರ ಬದಲಾಗತ್ತೆ, ನಮ್ಮ ಮನಸ್ಸು ಬದಲಾಗತ್ತೆ, ಬದುಕಿನ ಕುರಿತ ನಮ್ಮ ದೃಷ್ಟಿಕೋನಗಳು ಬದಲಾಗತ್ತೆ, ನಮ್ಮ ಆದ್ಯತೆಗಳು ಬದಲಾಗತ್ತೆ, ಪ್ರಿಯಾರಿಟೀಸ್ ಬದಲಾಗತ್ತೆ, ನಮ್ಮ ಇಷ್ಟಗಳು ಬದಲಾಗತ್ತೆ, ನಮ್ಮ ದ್ವೇಷಗಳು ಬದಲಾಗತ್ತೆ. ಅಮ್ಮ ಅಪ್ಪಂಗೆ ವಯಸ್ಸಾಗತ್ತೆ, ನಮಗೆ ವಯಸ್ಸಾಗತ್ತೆ, ಮಕ್ಕಳು ಬೆಳೀತಾರೆ. ಅಪ್ಪ ಎಷ್ಟೊಂದಿದೆ ಅಲ್ಲ, ಎಲ್ಲವೂ ಬದಲಾಗತ್ತೆ. ಅಂದರೆ ಇವೆಲ್ಲವೂ ಬದಲಾಗ್ತಿದೆ, ನಾವ್ಯಾಕೆ ಬದಲಾಗಬಾರ್ದು? ಯಾರಾದರೂ ಬದಲಾಗಿದ್ಯಾ ಅಂದಾಗ ಬದಲಾಗೋದು ಅನ್ನೋದು ಅದೊಂದು ಕಾಮನ್, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ ಅದೊಂದು ಕಾಮನ್ ಅಂತ. ಅವಾಗ ನಿಮಗೆ ಅವ್ರು ಹೇಳ್ತಾ ಇರೋದು ನೀನು ಬದಲಾಗಿದ್ಯಾ ಅಂತ ನಿಮಗೆ ಟಾಂಟ್ ಕೊಡ್ತಿದ್ದಾರೆ ಅಂತ ನಮಗೆ ಅನ್ಸಲ್ಲ. ಓಕೆ, ಇಲ್ಲಿ ನೀನು ಬದಲಾಗ್ಬಿಟ್ಟಿದ್ಯಾ ಅಂತ ಹೇಳಿದಾಗ ಸಾಮಾನ್ಯವಾಗಿ ಜನರು ನಮ್ಮ ನಡತೆಯ ಬಗ್ಗೆ ಹೇಳ್ತಿರ್ತಾರೆ. ಸಿ, ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಎರಡೂ ನೋಡೋಣ. ಕೆಲವರು ಏ ನೀನು ಮುಂಚಿನ ಥರ ಇಲ್ಲ, ನೀನು ಇವಾಗ ತುಂಬ ಚೇಂಜ್ ಆಗಿದೆಯಾ ಅಂತ ಇದ್ದಾರೆ ಅಂದರೆ ಇಂಟೆನ್ಷನ್ ಏನು ಅಂದರೆ, ನೀನು ಅವಾಗ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ತಾ ಇದ್ದೆ, ನೀನು ಅವಾಗ ಏನೇನೋ ಮಾತಾಡ್ತಾ ಇದ್ದೆ, ಇವಾಗ ತುಂಬ ನೀನು ಚೇಂಜ್ ಆಗಿದ್ಯಾ ಅಂದಾಗ ಖುಷಿಯಿಂದ ಅಕ್ಸೆಪ್ಟ್ ಮಾಡಿ, ಹೌದಾ, ಇಲ್ಲ ನನಗೂ ಗೊತ್ತಾಯಿತು ನಾನು ಚೇಂಜ್ ಆಗಬೇಕು ಅಂತ, ಅದಕ್ಕೆ ಚೇಂಜ್ ಆಗಿದ್ದೀನಿ ಅಂತ. ಅದೇ ಯಾರಾದರೂ ಅವರು ನಿಮಗೆ ನೀನು ಸರಿಯಾಗಿ ಮಾತಾಡಿಸ್ತಾ ಇಲ್ಲ ಬಿಡು, ನೀನು ಇಷ್ಟೆಲ್ಲ ಒಳ್ಳೇದೆಲ್ಲ ಯಾಕೆ ಕಲಿತೆ, ನೀನು ತುಂಬ ಚೇಂಜ್ ಆಗಿಬಿಟ್ಟಿದ್ಯಾ ಅಂತ ನಿಮ್ಗೇನಾದರೂ ಅವರು ನಿಮ್ಮ ಗ್ರೋತ್ಗೆ ಉಲ್ಟಾ ಮಾತಾಡ್ತಾ ಇದ್ದಾರೆ ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡಿ, ಹೌದು ಬದಲಾಗಬೇಕಲ್ವಾ ಅಂತ ಈ ಪ್ರಾಕ್ಟಿಕಲ್ ಆಗಿ ಇದನ್ನು ಒಪ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಮೊದಲು 2 ದಿನಕ್ಕೊಮ್ಮೆ ಫೋನ್ ಮಾಡ್ತಾ ಇದ್ದೆ, ಈಗ ಫೋನ್ ಮಾಡೋದೇ ಇಲ್ಲ. ಯಾಕೆ? ನನ್ನ ಕಂಡ್ರೆ ನಿಂಗೆ ಮೊದಲಿದ್ದಷ್ಟು ಪ್ರೀತಿ ಇಲ್ಲ, ಅವಾಗಿರೋ ಥರ ನೀನು ಅಲ್ಲ ಬಿಡು, ದುಡ್ಡು ಬಂದಮೇಲೆ ನೀನು ಚೇಂಜ್ ಆಗಿಬಿಟ್ಟೆ, ಮೊದಲು ನೀನು ನಂಗೆ ತುಂಬ ಸಹಾಯ ಮಾಡ್ತಿದ್ದೆ, ಈಗ ನನಗೆ ಮಾಡ್ತಾನೇ ಇಲ್ಲ ನೀನು, ಏನೇನೋ ಈ ರೀತಿ ನನ್ನ ಬಗ್ಗೆ ನೀನು ಅವಾಗ ತಲೆ ಕೆಡ್ಸ್ಕೊಳ್ತಾ ಇದ್ದೆ, ಇವಾಗ ತಲೆ ಕೆಡ್ಸ್ಕೊತಾ ಇಲ್ಲ, ಏನೇನೋ ಹೇಳ್ತಾ ಇರ್ತಾರಲ್ವ. ಸೊ ಅದ್ರ ಬಗ್ಗೆ ನೀವು ತಲೆ ಕೆಡ್ಸ್ಕೊಳ್ಳೋದನ್ನ ಸ್ಟಾಪ್ ಮಾಡಿ ಅಂತ. ಇದೆಷ್ಟು ಸತ್ಯ ಅಂದರೆ, ನಾನು ಮುಂಚೆ ತುಂಬ ಫೋನ್ ಕಾಲ್ಸಲ್ಲಿ ನನ್ನ ಫ್ರೆಂಡ್ಸ್ಗಳಿಗೆ, ನನ್ನ ಕಸಿನ್ಗೆಲ್ಲ ಕಾಲ್ ಮಾಡ್ತಾಯಿದ್ದೆ. ಬಟ್ ನಿಜಕ್ಕೂ ನಾನು ತುಂಬ ಪ್ರೌಡ್ ನನ್ನ ಅಣ್ಣಂದಿರ ಬಗ್ಗೆ. ನಾನು ಪ್ರತಿ ವಾರ ನಮ್ಮ ಅಣ್ಣಂಗೆ, ಲೈಕ್ ನನ್ನ ದೊಡ್ಡಮ್ಮನ ಮಗಂಗೆಲ್ಲ ಕಾಲ್ ಮಾಡಿ ಮಾತಾಡ್ತಾ ಇದ್ದೆ. ನಂಗೆ ಅದೊಂದು ಅಭ್ಯಾಸ, ನಮ್ಮ ಅತ್ತೆ ಮಕ್ಕಳಿಗೆ, ನಮ್ಮ ಅಕ್ಕಂದಿರಿಗೆ ಎಲ್ರಿಗೂ ಕಾಲ್ ಮಾಡಿ ಮಾತಾಡ್ತಾ ಇದ್ದೆ. ಅವ್ರಿಗೆ ಗೊತ್ತಿತ್ತು ಕಂಪಲ್ಸರಿ ನಾನು ಕಾಲ್ ಮಾಡ್ತೀನಿ ಅಂತ, because ನನಗೆ ಅವಾಗ ಸಮಯ ಇತ್ತು.
ಸ್ವಲ್ಪ ಫ್ರೀ ಇದ್ದೆ, ಎಲ್ಲ ಆಗ್ತಾ ಇತ್ತು. ಬಟ್ ಈಗ ಬ್ಯಾಕ್ ಟು ಬ್ಯಾಕ್ ನನ್ನ ಕೆಲಸಗಳು ಫಿಕ್ಸ್ ಆಗಿದೆ. ಓಕೆ, ನನಗೂ ಹೇಳ್ತಾರೆ ಯಾರಾದರೂ, ಎಲ್ಲಿ ನೀನು ಕಾಲೇ ಮಾಡಲ್ಲ ಅಂತ. ನನಗೆ ಅವಾಗ ತುಂಬ ಕಿರಿಕಿರಿ ಆಗ್ಬಿಟ್ಟು ಏನು ಮಾಡ್ತಾ ಇದ್ದೆ, ನೀನು ಮಾಡ್ಬೋದಿತ್ತಲ್ವಾ ಅಂತ ಕೇಳ್ತೀನಿ. ಅಯ್ಯೋ ನೀನು ಬ್ಯುಸಿ ಇರ್ತೀಯ ಅಂತ ನಾನು ಮಾಡಿಲ್ಲ, ಮಾಡಬೇಕಿತ್ತು, ಬ್ಯುಸಿ ಇದ್ನೋ ಇಲ್ವೋ ಅಂತ ಗೊತ್ತಾಗ್ತಾ ಇತ್ತು. ಹೀಗೆಲ್ಲ ನಾನು ವಾದ ಮಾಡ್ತಾ ಇದ್ದೆ. ಇವಾಗ ಏನಾದರೂ ಎಲ್ಲಿ ನೀನು ಇವಾಗ ಕಾಲೇ ಮಾಡಲ್ಲ ಅಂದರೆ, ಏ ಹೌದು ಬ್ಯಾಕ್ ಟು ಬ್ಯಾಕ್ ವರ್ಕ್ಗಳು ಫಿಕ್ಸ್ ಮಾಡ್ಕೊಂಡಿರ್ತೀನಲ್ವಾ, ಅದಕ್ಕೆ ಕಾಲ್ ಮಾಡೋಕ್ಕಾಗಿಲ್ಲ ಹೇಳಿ ಅಂದ್ಬಿಡ್ತೀನಿ. ಸುಮ್ಮನೆ ಯಾಕೆ ವಾದ ಮಾಡೋಕ್ಕೆ ಹೋಗಬೇಕು ಅಂತ. ಕರೆಕ್ಟ್. ಹಾಗೆ ಕೆಲವ್ರಿಗಂತೂ ಚೆನ್ನಾಗಿ ಗೊತ್ತಿದೆ. ಈಗ ನನ್ನ ಅಣ್ಣಂದಿರಿಗೆ, ನನ್ನ ದೊಡ್ಡಮ್ಮನ ಮಗ ಅನಿ ಅಣ್ಣ ಅಂತ ಇದ್ದಾರೆ. ಸೊ ಅವನ ಜೊತೆ ನಾನು ತುಂಬ ಮಾತಾಡ್ತಾ ಇದ್ದೆ. ಲೈಕ್ ನನಗೆ ಇವತ್ತು ಕೂಡ ನನಗೆ ಬೆಳಗ್ಗೆ ಅವ್ನು ಕಾಲ್ ಮಾಡಿದ್ದ. ಅಂದರೆ ಅವನ ಮೆಸೇಜಿಗೆ ನಾನು ನನ್ನ ಸ್ಟೇಟಸ್ಗಳು ನೋಡಲ್ಲ, ಬೈ ಮಿಸ್ಸಾಗಿ ನಂಗೆ ವಾಟ್ಸಪ್ ಸ್ಟೇಟಸ್ ಓಪನ್ ಮಾಡಿದೆ. ಅವನದು ಅವ್ರ ಮಗಳ ಬರ್ತಡೇ ಇತ್ತು. ಸೊ ನಾನೇನು ಮಾಡಿದೆ, ವಿಶ್ ಮಾಡಿಬಿಟ್ಟು ಅವಳಿಗೆ ನಾನು ಏನು ಸುಮ್ಮನೆ ಆ ಕಮೆಂಟ್ ಮಾಡಿದೆ. ತಕ್ಷಣ ಅವ್ನು ನನಗೆ ಕಾಲ್ ಮಾಡ್ದ, ಯಾಕಣ್ಣ ಸಡನ್ನಾಗಿ ಕಾಲ್ ಮಾಡಿದೆ ಅಂದರೆ ಅವ್ನು ಹೇಳ್ದ, ರಿಪ್ಲೈ ಮಾಡಿದೀಯಲ್ಲ, ನಿನಗೆ ನಾನು ರಿಪ್ಲೈ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ, ಯಾಕಂದರೆ ನೀನು ಮತ್ತೆ ಬೇರೆ ಏನೋ ಕೆಲಸದಲ್ಲಿ ಇರ್ತೀಯ, ಅದಕ್ಕೆ ಮಾತಾಡ್ಬಿಡ್ತೀನಿ ಅಂತ ಒಂದು ನಿಮಿಷ ಕಾಲ್ ಮಾಡಿಬಿಟ್ಟೆ, ರಿಪ್ಲೈ ಮಾಡೋ ಟೈಮ್ನ ಮಾತಾಡ್ಬಿಡೋಣ ಅಂತ ಹೇಳ್ದ. ಅವರಿಗೂ ಅರ್ಥ ಆಗಿದೆ. ಮುಂಚೆ ನನಗೆ ನೆನಪಿದೆ, ಅವನೇ ಹೇಳ್ತಾ ಇದ್ದ, ನೀನು ಚೇಂಜ್ ಆಗಿಬಿಟ್ಟಿದ್ಯಾ ಮಗ ಅಂತ ಇದ್ದ ನನಗೆ, ಮಗ ಅಂತಾನೆ. ಸೊ ಹಂಗಂತಿದ್ದ. ಬಟ್ ಈಗ ಅವನೇ ಹೇಳ್ತಾನೆ, ಇಲ್ಲ ನಿಂಗೆ ಟೈಮ್ ಇತ್ತೇನೋ ಅಂತ ಮಾಡಿದೆ, ಇಲ್ಲ ಇವಾಗ ಒಂದು ವೀಡಿಯೋ ಶೂಟಲ್ಲಿ ಇದ್ದೆ ಹೇಳು ಅಂದರೆ ನೀನು ಮುಗಿಸ್ಕೊಂಡು ಕಾಲ್ ಮಾಡಿ, ಪರವಾಗಿಲ್ಲ, ಸುಮ್ಮನೆ ನೋಡ್ಕೊಂಡು ಅಂದರೆ ಫ್ರೀ ಇದೆಯೇನೋ ಅಂತ ಮಾಡಿದೆ ಅಂತ. ಈ ಥರ ಕೆಲವು ಸರ್ಕಲ್ಸ್ಗಳಿಗೆ ಗೊತ್ತಾಗಿದೆ ನಾವು ಬದಲಾಗಿದ್ದೀವಿ ಅಂತ. ಆದರೆ ಆ ಬದಲಾವಣೆ ಒಳ್ಳೆಯದು ಅಂತ ಅವ್ರಿಗೂ ಗೊತ್ತಿದೆ, ಆ್ಯಂಡ್ ಬದಲಾವಣೆ ನಮ್ಮ ಪ್ರಕಾರ ಆಗಲೇಬೇಕಾಗಿದೆ. ಕರೆಕ್ಟ್ ಅಲ್ವಾ? ಯಾರೋ ಏನೋ ಅಂದ್ಕೊಳ್ತಾರೆ, ಏನೋ ಅಂತಾರೆ ಅಂತ ನಾವು ಬದಲಾಗಿಲ್ಲ ಅಂತ ನಾಟಕ ಮಾಡೋದು ಬೇಡ. ಹೌದು, ಬದಲಾಗಿದ್ದೀನಿ, ಬದಲಾಗಲೇಬೇಕು ಅನ್ನೋದು ಅರ್ಥ ಮಾಡ್ಕೊಳ್ಳೋಣ. ಬೇರೆಯವ್ರು ಯಾರಾದರೂ ಬದಲಾಗಿದ್ರೆ ಅವ್ರು ಯಾಕೆ ಬದಲಾದ್ರು, ನೀನು ಬದಲಾಗ್ಬಿಟ್ಟಿದ್ಯಾ ಅಂತ ಮಾತ್ರ ಹೇಳಬೇಡಿ. ಬದಲಾಗಿದ್ದಾರೆ, ಆ ಬದಲಾವಣೆನ ಒಪ್ಕೊಳ್ಳೋಣ. ನನಗೆ ಇದು ಉಲ್ಟಾ ಹೇಳೋದಾದರೆ ನಂಗೆ ನೆನಪಿದೆ, ನನ್ನ ಫ್ರೆಂಡು ತುಂಬ ಟ್ರೆಡಿಷ್ನಲ್ ಆಗಿದ್ಲು, ಸಿಕ್ಕಾಪಟ್ಟೆ ಟ್ರೆಡಿಷ್ನಲ್. ಅಂದರೆ ಒಂದು ಜೀನ್ಸ್ ಕೂಡ ಹಾಕ್ತಾ ಇರಲಿಲ್ಲ ಸ್ಕೂಲ್ಸ್ ಕಾಲೇಜ್ ಟೈಮಲ್ಲಿ. ಯಾವ ಲೆವೆಲ್ಗೆ ಅಂದರೆ ತುಂಬ ಟ್ರೆಡಿಷ್ನಲ್, ಅವಳ ಭಾಷೆ ಅವಳು ಎಲ್ಲ ಕೂಡ. ಡಿಗ್ರಿ ಕಂಪ್ಲೀಟ್ ಮಾಡಿ ಅವಳು ಮಾಸ್ಟರ್ ಡಿಗ್ರಿಗೆ ಹೋದಾಗ, ಜರ್ನಲಿಸಮ್ ಇದಕ್ಕೆ ತೊಗೊಂಡು ಹೋದಾಗ ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಸೇರಿಕೊಂಡ್ಲು. ಅಲ್ಲಿ ಓದಕ್ಕೆ ಹೋದ್ಲು. ಆ ಮಾಸ್ಟರ್ ಡಿಗ್ರಿ ಮುಗಿಯೋಷ್ಟರಲ್ಲಿ ಅವಳ ಡ್ರೆಸ್ಸು, ಅವಳ ಲ್ಯಾಂಗ್ವೇಜ್ ಎಲ್ಲ ಚೇಂಜ್ ಆಗಿಬಿಟ್ಟಿತ್ತು. ನನಗೆ ಅವಳು ಸಿಕ್ಕಾಗ ಆಮೇಲೆ ಅವಳ ಫೋಟೋ, ಅವಳ ಏನು ಸೆಲ್ಫಿ ಎಲ್ಲ ಚೇಂಜ್ ಇತ್ತು. ನಾನು ಯಪ್ಪ ಇಷ್ಟೊಂದು ಹೆಂಗೆ ಚೇಂಜ್ ಆದ್ಲಿ ಇವಳು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಯಾಕಂದರೆ ನನಗೆ ಆಗಿ ನಾಲೆಜ್ ಇರಲಿಲ್ಲ. ಹೌದು ಚೇಂಜ್ ಆಗಿದ್ದಾಳೆ, ಅದ್ರಲ್ಲಿ ತಪ್ಪೇನಿದೆ?
ಬದಲಾವಣೆ ಕಾಮನ್ ಆಗಲೇಬೇಕು, ಆ ಪರಿಸ್ಥಿತಿಗೆ ತಕ್ಕಂತೆ ಅಪ್ಡೇಟ್ ಆಗಿದ್ದಾಳೆ ಅಂತ ಅನ್ಕೋಬೋದು ನಾನು. ಬಟ್ ಅವಾಗ ನನ್ಗೆ ಹಂಗೆ ಅನ್ನಿಸ್ತು, ಓ ಇವಳಿಗೆ ಇವಾಗ ಈಗೋ ಬಂದ್ಬಿಟ್ಟಿದೆ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದೆ. ಸೊ ನನ್ನ ಹಾಗೆ ಯೋಚನೆ ಮಾಡ್ತಾ ಇರೋರು ನೀವಾಗಿದ್ದರೆ ಈ ತಪ್ಪನ್ನು ನೀವು ಮಾಡಬೇಡಿ. ನಿಮ್ಮ ಬಗ್ಗೆ ಯಾರಾದರೂ ಈ ಥರ ತಪ್ಪು ತಿಳ್ಕೊಂಡು ಹೇಳ್ತಾ ಇದ್ದರೆ ಅಕ್ಸೆಪ್ಟ್ ಮಾಡಿಬಿಡಿ. ಓಕೆ, ಈಗ ನಾನು ಯಾರೇ ಚೇಂಜ್ ಆಗಿದ್ರು ಸೂಪರ್, ಬದಲಾವಣೆ ಜಗದ ನಿಯಮ ಅಂತ ಗೊತ್ತಾಗಿದೆ. ಆ್ಯಂಡ್ ನನಗೆ ಯಾರಾದರೂ ಹೇಳಿದಾಗ ಹೌದು ಅಂತ ಅಕ್ಸೆಪ್ಟ್ ಮಾಡ್ತೀನಿ. ಸೊ ನೋಡಿ ಇನ್ನು ಎಲ್ಲೆಲ್ಲಿ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿ. ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ನೀನು ತುಂಬ ಬದಲಾಗಿದ್ಯಾ ಅಂದರೆ ಬೇಸರ ಮಾಡ್ಕೊಬೇಡಿ. ಹೌದು ಕಣ್ರಿ, ಹೋದ ವರ್ಷಕ್ಕಿಂತ ಒಂದು ವರ್ಷ ಜಾಸ್ತಿ ಆಯಿತು ನೋಡಿ, ಅದಕ್ಕೆ ಬದಲಾಗಿದ್ದೀನಿ ಅಂತ ಆರಾಮಾಗಿ ಹೇಳ್ಬಿಟ್ಟು ನಕ್ಬಿಟ್ಟು ಹೇಳ್ಬಿಡಿ. ಅದನ್ನು ಸೀರಿಯಸ್ ಆಗೂ ಹೇಳಬೇಡಿ, ಅವ್ರಿಗೂ ಬೇಜಾರು ಮಾಡಬೇಡಿ ಅಂತ. ಓಕೆ, ಯಾಕಂದರೆ ಬದಲಾವಣೆ ಅನ್ನೋದು ತಪ್ಪಲ್ಲ. ನಾವು ಬದಲಾಗೋಣ, ಬೆಳವಣಿಗೆ ಕಡೆಗೆ ಹೋಗೋಣ. ಆ್ಯಂಡ್ ನೀವು ಬದಲಾಗಲಿಲ್ಲ ಅಂದರೆ ಲೈಫ್ನಲ್ಲಿ ಯಾವ ಬೆಳವಣಿಗೆನೂ ಆಗಲ್ಲ. ಆದರೆ ಬದಲಾಗದಿದ್ದರೆ, ಅದು ಒಂದು ಒಳ್ಳೆಯ ರೀತಿ ಬದಲಾವಣೆ ಆಗಿದ್ದರೆ ತುಂಬ ಒಳ್ಳೆಯದು ನಮ್ಮ ಲೈಫ್ಗೆ. ಸೊ ಎಲ್ಲವೂ ಏನು ಹೇಳ್ತಾರೆ, ಸಂಬಂಧಗಳಲ್ಲಿ ಪ್ರೀತಿಗಳಲ್ಲಿ ನಾವು ಬದಲಾಗೋದು ಬೇಡ. ತಂದೆ ತಾಯಿಗೆ ಮಕ್ಕಳಾಗಿರೋಣ, ಗಂಡಂಗೆ ಹೆಂಡತಿಯಾಗಿ, ಹೆಂಡತಿಗೆ ಗಂಡ ಆಗಿ, ಮಕ್ಕಳಿಗೆ ತಾಯಿಯಾಗಿ, ಆ ಜವಾಬ್ದಾರಿಗಳಲ್ಲಿ ನಾವು ಹಾಗೇ ಇರೋಣ ಪ್ರೀತಿಯಲ್ಲಿ, ವಿಶ್ವಾಸದಲ್ಲಿ. ಆದರೆ ನಮ್ಮ ವ್ಯಕ್ತಿತ್ವದಲ್ಲಿ, ಮೆಚ್ಯೂರಿಟಿಯಲ್ಲಿ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಡೆವಲಪ್ ಆಗ್ತಾ ಹೋಗೋಣ, ಬದಲಾವಣೆ ಆಗ್ತಾ ಹೋಗೋಣ. ಬದಲಾವಣೆ ಜಗದ ನಿಯಮ. ಇನ್ನು ಮುಂದೆ ಯಾರಾದರೂ ಹೇಳಿದ್ರೆ ಬೇಜಾರು ಮಾಡ್ಕೊಬೇಡಿ. ನೀವು ಯಾರಿಗಾದ್ರೂ ಮಾಡಿದರೆ ಥಿಂಕ್ ಮಾಡಿ, ನಿಮ್ಗೆ ಯಾರಾದರೂ ಹೇಳಿ ನೀವು ಬೇಜಾರಾಗಿದ್ದರೆ ಇವತ್ತಿಂದ ಅದನ್ನು ಸ್ಟಾಪ್ ಮಾಡಿ. ಈ ತಪ್ಪು ನೀವು ಮಾಡಬೇಡಿ. Thank you.